Otthakshara vidagaluಒತ್ತಕ್ಷರಗಳಲ್ಲಿ ನಾಲ್ಕು ವಿಧಗಳು ಇದ್ದಾವೆ. ಒಂದನೇ ನೋಡಿ, ಮೂಲಾಕ್ಷರದಂತಿರುವಂತಹ ಒತ್ತಕ್ಷರಗಳು. ಮೂಲಾಕ್ಷರಗಳು ಅಂದರೆ ಮೂಲ ಅಕ್ಷರ ಯಾವ ಥರ ಇರುತ್ತೆ ಸೇಮ್ ಅದೇ ಥರ ಬರುತ್ತೆ. ಸೇಮ್ ಒತ್ತಕ್ಷರ ಇದು, ಮೂಲಾಕ್ಷರದಂತೆ ಇರುವಂತಹ ಒತ್ತಕ್ಷರ. ನೋಡಿ, ಕ ಒತ್ತು ಕ, ನ್ಯ ಒತ್ತು ನ್ಯ, ಇನ್ಯ ಒತ್ತು ನ್ಯ, ಜ ಒತ್ತು ಜ, ಟ ಒತ್ತು ಟ, ಣ ಒತ್ತು ಣ, ಬ ಒತ್ತು ಬ, ವ ಒತ್ತು ವ, ಇವೆಲ್ಲ ಕೂಡ ಮೂಲಾಕ್ಷರದಂತೆ ಇರುವಂತಹ ಒತ್ತಕ್ಷರಗಳು. ಎರಡನೇದು, ಮೂಲಾಕ್ಷರದಂತಿರುತ್ತೆ ಆದರೆ ತಲೆಕಟ್ಟು ಇರಲ್ಲ ಅಂತಹ ಒತ್ತುಗಳು. ನೋಡಿ, ಮೂಲ ಅಕ್ಷರದಂತೆಯೇ ಇದೆ ಆದರೆ ತಲೆಕಟ್ಟು ಇಲ್ಲ. ಇಲ್ಲಿ ಕ ಅಕ್ಷರ ಏನಿದೆ, ಈ ಕಾಗೆ ಒತ್ತಕ್ಷರ ಬರೀಬೇಕಾದ್ರೆ ತಲೆಕಟ್ಟು ಈ ಮೇಲೆ ಇದೆ ಅಲ್ವಾ, ಈ ತಲೆಕಟ್ಟು ಇಲ್ಲ. ಇದೇನೆ ಮೂಲಾಕ್ಷರದಂತೆ ಇದೆ ಆದರೆ ತಲೆಕಟ್ಟು ಇರೋದಿಲ್ಲ. ಇವುಗಳು ಕೂಡ ಒತ್ತಕ್ಷರಗಳ ಮತ್ತೊಂದು ವಿಧ. ಇಲ್ಲಿ ನೋಡ್ತಾ ಇದ್ವಿ, ಕ ಒತ್ತು ಕ, ಗ ಒತ್ತು ಗ, ಯಾವುದಕ್ಕೂ ಕೂಡ ತಲೆಕಟ್ಟು ಇಲ್ಲ. ಚ ಒತ್ತು ಚ, ಛ ಒತ್ತು ಚ, ಜ ಒತ್ತು ಜ, ಟ ಒತ್ತು ಟ, ಡ ಒತ್ತು ಡ, ಢ ಒತ್ತು ಢ, ಥ ಒತ್ತು ಥ, ದ ಒತ್ತು ದ, ಧ ಒತ್ತು ಧ, ಭ ಒತ್ತು ಭ, ಶ ಒತ್ತು ಶ, ಹ ಒತ್ತು ಹ, ಲ ಒತ್ತು ಲ. ಇವ್ಯಾವುದಕ್ಕೂ ಕೂಡ ತಲೆಕಟ್ಟು, ತಲೆಕಟ್ಟು ಈ ತಲೆಕಟ್ಟು ಇದೆ ಅಲ್ವಾ, ಮೇಲೆ ಇದೆ, ಆದರೆ ಈ ಒತ್ತಕ್ಷರಕ್ಕೆ ತಲೆಕಟ್ಟು ಇಲ್ಲ. ಇವುಗಳನ್ನು ನಾವು ತಲೆಕಟ್ಟು ರಹಿತ ಒತ್ತಕ್ಷರಗಳು ಅಂತ ಹೇಳ್ತೀವಿ. ನೆಕ್ಸ್ಟು ಮೂರನೇ ವಿಧಾನ, ತಲೆಕಟ್ಟು ಹಾಗೂ ಅದರ ಕೆಳಗೆ ಚುಕ್ಕಿ ಅಥವಾ ಚುಕ್ಕಿ ಸೊನ್ನೆಯನ್ನು ಹೊಂದಿರುವಂತಹ ವ್ಯಂಜನಾಕ್ಷರಗಳು ಕೂಡ ಒತ್ತುಗಳಲ್ಲಿ ಮತ್ತೊಂದು ವಿಧ. ನೋಡ್ತಾ ಇದ್ವಿ ನಾವು, ಮೂಲಾಕ್ಷರದಂತೆ ಇದೆ, ಅದರ ಕೆಳಗಡೆ ಚುಕ್ಕಿ ಬರುತ್ತೆ ಅಲ್ವಾ, ಇಲ್ಲಿ ಈ ಚುಕ್ಕಿಗಳು ಈ ಒತ್ತಕ್ಷರಗಳಿಗೆ ಇಲ್ಲ. ಈ ಚುಕ್ಕಿ ಏನಿದೆ, ಈ ಚುಕ್ಕಿಗಳು ಒತ್ತಕ್ಷರಗಳಲ್ಲಿ ಎಲ್ಲಿ ಕೂಡ ಇಲ್ಲ. ಇವುಗಳು ಕೂಡ ಸೊನ್ನೆಯನ್ನು ಹೊಂದಿರುವಂತಹ ವ್ಯಂಜನಾಕ್ಷರಗಳ ಒತ್ತುಗಳು. ಕೆಳಗೆ ಚುಕ್ಕಿ ಅಥವಾ ಚುಕ್ಕಿ ಸೊನ್ನೆಯನ್ನು ಹೊಂದಿರದಂತಹ ಮತ್ತು ವ್ಯಂಜನ ಒತ್ತಕ್ಷರಗಳು. ನೆಕ್ಸ್ಟ್ ನಾಲ್ಕನೇದು, ಮೂಲಾಕ್ಷರದಂತಿರದೆ ರೂಪ ಬದಲಾವಣೆ. ಇವ ಇವುಗಳು ಮೂಲ ಅಕ್ಷರವನ್ನೇ ಹೊಂದಿರೋದಿಲ್ಲ, ಇವುಗಳ ರೂಪ ಬೇರೆ ಆಗಿರುತ್ತೆ. ಅಂತಹ ಒತ್ತಕ್ಷರಗಳು ನೋಡಿ, ತ ಒತ್ತು ತ, ನ ಒತ್ತು ನ, ಮ ಒತ್ತು ಮ, ಯ ಒತ್ತು ಯ, ರಾಗೆ ಎರಡು ಥರ ಒತ್ತಕ್ಷರ ಬರುತ್ತೆ. ಒಂದು ಈ ಥರನೂ ಬರುತ್ತೆ, ಇನ್ನೊಂದು ಸೈಡಲ್ಲಿ ಈ ಥರನೂ ಬರುತ್ತೆ. ಎರಡು ಕೂಡ ಈ ಒತ್ತಕ್ಷರಗಳನ್ನೇ. ನೆಕ್ಸ್ಟು ಲ ಒತ್ತು ಲ. ಒಟ್ಟು ಒತ್ತುಗಳಲ್ಲಿ ನಾವು ನಾಲ್ಕು ವಿಧಗಳನ್ನು ನೋಡಿದ್ವಿ. ಮೂಲಾಕ್ಷರದಂತೆ ಇರುವಂತಹ ಒತ್ತಕ್ಷರಗಳು, ಮೂಲಾಕ್ಷರದಂತೆ ಇರುತ್ತೆ ಆದರೆ ತಲೆಕಟ್ಟು ಇರೋದಿಲ್ಲ, ತಲೆಕಟ್ಟು ಇರುತ್ತೆ, ಚುಕ್ಕಿ, ತಲೆಕಟ್ಟು ಮತ್ತು ಚುಕ್ಕಿ ಎರಡು ಕೂಡ ಈ ಒತ್ತಕ್ಷರಗಳಿಗೆ ಇರೋದಿಲ್ಲ. ನೆಕ್ಸ್ಟು ಮೂಲಾಕ್ಷರದಂತೆ ಇಲ್ಲದೆ ಭಿನ್ನ ರೀತಿಯ ಒತ್ತಕ್ಷರಗಳು. ಒಟ್ಟು ನಾಲ್ಕು ಒತ್ತಕ್ಷರಗಳ ವಿಧಗಳನ್ನು ಕಾಣ್ತೀವಿ.